ಬೈಕ್ taxi ಚಾಲಕರು ನಮಸ್ಕಾರ, ನಾನು ಆದಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಬೈಕ್ taxi ಚಾಲಕರ ಮೇಲೆ ನಾವು ಏನೋ ಒಂದು ಸಣ್ಣದಾಗಿ ಒಂದು ಮೀಟಿಂಗ್ ಮಾಡ್ಕೊತಾ ಇದ್ದ ಆ ಸಮಯದಲ್ಲಿ doctor B R Ambedkar auto ಚಾಲಕರ ಸಂಘ ಅಂತ ಒಂದು ಬಂದು ನಮ್ಮ ಬೈಕ್ taxi ಚಾಲಕರೆಲ್ಲ ಬೈದು ಒಡೆ ಥರ ಬಂದು ಇದು ಮಾಡಿದ್ರು. ಅದರ ನಂತರ ನಾವು ಒನ್ ಒನ್ ಟೂ ಕಾಲ್ ಮಾಡಿ ಹೊಸಲ ಬ್ಯಾನ್ ಬಂದಿದ್ರು. ಹೊಸಲ ಬ್ಯಾನ್ ಬಂದ ನಂತರ ನಾವು ಸ್ಟೇಷನ್ ಬಂದಿದ್ವಿ. ಅವ್ರ ಮೇಲೆ ಪುಸ್ತಕ ಕಂಪ್ಲೇಂಟ್ ಕೊಟ್ಟಿದ್ವಿ. ನಮ್ಮ ಮೇಲೆ ಈ ಒಂದು ಬೈದಿರೋದಕ್ಕೆ ಮಾನನಷ್ಟ ಮೊಕದ್ದಮೆ ನಾವು ಕೂಡ ನಮ್ಮ ಬೈಕ್ taxi ಚಾಲಕರೆಲ್ಲರೂ ಕೂಡ ಹಾಕ್ತೀವಿ ಅವ್ರ ಮೇಲೆ. ಏಕೆಂದ್ರೆ ಆ ನಮ್ಮ ಬೈಕ್ taxi ಎಲ್ಲರೂ ಕೂಡ ಅವಾಂಚ್ಯ ಶಬ್ದಗಳಿಂದ ಬೈದು ಮತ್ತೆ ಸಾಯಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅವರ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಅವರು ಸಹಿತ ಸಾಹೇಬರು ಬಂದು ಮಾತಾಡಿ ಈ ತರ ಎನ್ ಸಿ ಆರ್ ಕಾಪಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಎಂಬರ್ಹ ಎಂಬರ್ಹ ಕೊಟ್ಟಿದ್ದಾರೆ, ಇಂಬರ್ಹ ಕೂಡ ಕೊಟ್ಟಿದ್ದಾರೆ. ನಮ್ಗೆ ಯಾವ ತರ ನಿಮ್ಗೆ ತೊಂದರೆ ಆಗೋದಿಲ್ಲ, ಅವ್ರನ್ನ ಕರೆಸಿ ನಾವು ನಾವು ಕರೆಸಿ ಬುದ್ಧಿವಾದನ ಹೇಳಿ ಕಳಿಸ್ತೀವಿ ಅವರಿಗೆ ಅಂತಾನೆ ಹೇಳಿದ್ದಾರೆ. ಸೊ ಯಾರು ಕೂಡ ಭಯ, ಬೈಕ್ taxi ಚಾಲಕರು ಯಾರ್ಯಾರು ಇದ್ದಾರೋ ಯಾರು ಕೂಡ ಇಂದಿನಂತೆ ಡ್ಯೂಟಿ ಮಾಡಿ ಸದಾ ನಮ್ಮ ಬೈಕ್ taxi ಚಾಲಕರಿಗೆ ನಮ್ಮ ಬೈಕ್ taxi ವೆಲ್ಫೇರ್ ಅಂತ ಇದ್ದಿರುತ್ತೆ. ಮತ್ತೆ ಇನ್ನೊಂದು ಎರಡು ಮಾತುಗಳು ನಮ್ಮ ಪ್ರಧಾನ ಕಾರ್ಯದರ್ಶಿ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ಮಾತಾಡಿ ಸರ್.
ಬೈಕ್ taxi ಎಲ್ಲರೂ ಮಾಡ್ಬೋದು, ಆರಾಮ ಮಾಡಿ ಎಲ್ಲರೂ. ಏನು ಇವಾಗ ಇವತ್ತೇನು ಆಗಿದೆ ಅದನ್ನ ಇವಾಗ ಆದಿ ಸರ್ ಬಂದು ಎಲ್ಲ ಮುಗಿಸ್ ಕ್ಲೀನಾಗಿ ಮಾತಾಡಿ ಪೊಲೀಸ್ನವ್ರ ಹತ್ರ ಎಲ್ಲ ನೀಟಾಗಿ ಮಾತಾಡಿ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಯಾರು ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ. ಇವಾಗ ಒಬ್ರು ಹಿಡ್ಕೊಂಡ್ರೆ ಒಬ್ರು ಮುಂದೆ ಹೋಗಿ ಇವಾಗ ಓಡೋಗೋದು ಅವೆಲ್ಲ ಮಾಡಬೇಡಿ. ನೀಟಾಗಿ ಏನಿದೆ ಫೇಸ್ ಮಾಡಕ್ಕಂತೂ ಹೋಗಬೇಡಿ. ನೀಟಾಗಿ ಏನಿದೆ ಅದನ್ನ ಇದು ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಒಂದೊಂದು ಕಾಲ್ ಮಾಡಿ, ಪೊಲೀಸ್ನವ್ರು ಬರ್ತಾರೆ, ಅಲ್ಲಿ ಕ್ಲಿಯರ್ ಆಗುತ್ತೆ. ಓಕೆನಾ? ಯಾರು ಭಯ ಪಟ್ಟು ಕೆಲಸ ಮಾಡೋ ಅಂತ ಮುಚ್ಚುಮರಲ್ಲಿ ಯಾರು ಇದು ಯಾರು ಕಳ್ತನ ಯಾರು ಮಾಡ್ತಾ ಇಲ್ಲ. ಇದ್ರಲ್ಲಿ ನಮ್ಮ ಹೊಟ್ಟೆ ಪಾಡು ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಓಕೆ, ನಮ್ಮ ಫ್ರೆಂಡ್ ಒಬ್ರು ಮಾತಾಡ್ತಾರೆ.
ಇನ್ನೊಬ್ರು ನಮ್ಮ ಪ್ರಧಾನ ಕಾರ್ಯದರ್ಶಿ ವಂಶಾದ್ ಇವರು ಕೂಡ ಮಾತಾಡ್ತಾರೆ, ಮಾತಾಡಿ ವಿಶ್ವ.
ನಮಸ್ಕಾರ, ನನ್ನ ಹೆಸರು ವಿಶ್ವ ಅಂತೇಳಿ. ಯಾವುದೇ ಥರವಾಗಿ ಬೈಕ್ taxi ಚಾಲಕರು ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ಯಾವಾಗಲೂ ಬೈಕ್ taxi ವೆಲ್ಫೇರ್ ಅಸೋಸಿಯೇಷನ್ ಇರುತ್ತೆ. ಧೈರ್ಯದಿಂದ ಎಂದಿನಂತೆ ಡ್ಯೂಟಿ ಮಾಡಿ. ಹಾಗೂ ಏನಾದ್ರು ನಿಮ್ಗೆ ಸಮಸ್ಯೆ ಆದರೆ ಆ ಕೂಡಲೇ ಒನ್ ಒನ್ ಟೂಗೆ ಕರೆ ಮಾಡಿ ನಿಮ್ಮ ದೂರನ್ನು ದಾಖಲಿಸಿ. ಅದಕ್ಕೆ ಪೊಲೀಸವರು ನಿಮ್ಗೆ ಏನು ಸೇಫ್ಟಿ ಮೆಜರ್ ಇರುತ್ತೆ ಅದರ ಪ್ರಕಾರ ಕ್ರಮ ಕೈಗೊಳ್ತಾರೆ. Thank you.
Jai bike taxi.
ಜೈ ಬೈಕ್ taxi.
ಜೈ ಬೈಕ್ taxi.
ಹಾ, ಇರಿ ಇರಿ, ಹಂಗೆ ಇರಿ ಎಲ್ಲ.
ಓಕೆ, ಅದು
ಅವಾಗ್ಲೇ ಬರೀ ಮಾತಾಡೋದು.
Bike taxi.
ಇದು wrightnews.